ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಆಗಸ್ಟ್ ತಿಂಗಳಿನ ರಾಶಿ ಭವಿಷ್ಯ. ಮೊದಲಿಗೆ ಮೇಷರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹ ಗತಿಯ ಮೇಲೆ ನಡೆಯುವುದರಿಂದ ಮೊದಲಿಗೆ ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ. ಕ್ರಮವಾಗಿ ರವಿಯು 5ನೇ ಮನೆಯಲ್ಲಿಯೂ ಹಾಗೂ 4ನೇ ಮನೆಯಲ್ಲಿಯೂ, ಮಂಗಳಗ್ರಹನು 2ನೇ ಮನೆಯಲ್ಲಿಯೂ, ಬುಧಗ್ರಹನು 5ನೇ ಮನೆಯಲ್ಲಿಯೂ, ಗುರುಗ್ರಹನು 2ನೇ ಮನೆ ವೃಷಭ ರಾಶಿಯಲ್ಲಿಯೂ, ಶುಕ್ರಗ್ರಹನು 5ನೇ ಮನೆಯಲ್ಲಿಯೂ, ಶನಿಯು 11ನೇ ಮನೆ ಅಂದರೆ ಕುಂಭರಾಶಿ ಸ್ವಕ್ಷೇತ್ರದಲ್ಲಿಯೂ, ರಾಹುಗ್ರಹನು 12ನೇ ಮನೆ ಮೀನರಾಶಿಯಲ್ಲಿಯೂ, ಕೇತುಗ್ರಹನು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಗ್ರಹಗಳು ತಮ್ಮ ಸ್ವಭಾವಕ್ಕೆ ಅನುಗುಣವಾಗಿ ಈ ರೀತಿಯಾಗಿ ಫಲಗಳನ್ನು ಸೂಚಿಸುತ್ತಾರೆ. ರವಿಯು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ರವಿಯ ಪ್ರಭಾವದಿಂದ ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯ, ವಾತಾವರಣದಲ್ಲಿ ಆಗತಕ್ಕಂತಹ ಏರುಪೇರುಗಳಿಂದ ಅನಾರೋಗ್ಯ ಉಂಟಾಗುತ್ತದೆ. ಹಾಗಾಗಿ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ. 5ನೇ ಮನೆಯಲ್ಲಿ ಹೋಗುವಾಗ ಅನಾರೋಗ್ಯದಿಂದ ಉಂಟಾದ ಪಿತ್ತ ವಾತ ಪ್ರಕೃತಿಗಳ ಏರುಪೇರುಗಳಿಂದ ಸ್ವಲ್ಪ ಶರೀರ ಕುಗ್ಗತಕ್ಕಂತಹ, ಅಂದರೆ ಬಲಹೀನವಾಗತಕ್ಕಂತಹ ಯೋಗವೂ ಇದೆ. ಹಾಗಾಗಿ ಚಿಕಿತ್ಸೆಯನ್ನು ಉತ್ತಮ ವೈದ್ಯರನ್ನು ಸಂಪರ್ಕಿಸುವುದು ಒಳ್ಳೆಯದು. ಮಂಗಳಗ್ರಹನು 2ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಂಗಳಗ್ರಹ ಸ್ವಲ್ಪ ಕ್ರೂರ ಸ್ವಭಾವಿಯಾಗಿ ಸಂಚಾರವನ್ನು ಮಾಡುವುದರಿಂದ ರಾಜಭಯ ಅಥವಾ ಸರ್ಕಾರಿ ಭಯಗಳು ಉಂಟಾಗತಕ್ಕಂಥದ್ದು. ಇಲ್ಲದಿದ್ದರೆ ಮನೆ ಕಟ್ಟುವವರಿದ್ದರೆ ಅಕ್ಕಪಕ್ಕದವರಿಂದ ತೊಂದರೆ ಉಂಟಾಗತಕ್ಕಂತಹ ಫಲಗಳನ್ನು ಮಂಗಳಗ್ರಹ ಸೂಚನೆಯನ್ನು ಮಾಡ್ತಾನೆ. ಬುಧಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪತ್ನಿ ವಿರಸ ಅಂದರೆ ಹೆಂಡತಿಯೊಟ್ಟಿಗೆ ಜಗಳ ಅಥವಾ ಮಕ್ಕಳಿಂದ ಆಗತಕ್ಕಂತಹ ತೊಂದರೆಗಳನ್ನು ಸೂಚಿಸುತ್ತಾನೆ. ಆದರೆ ಉತ್ತರಾರ್ಧದಲ್ಲಿ ಅಂದರೆ 20ನೇ ತಾರೀಕ ನಂತರದಲ್ಲಿ ವಿಶೇಷವಾಗಿ ಸಾಮರಸ್ಯಗಳನ್ನೆಲ್ಲ ದೂರ ಮಾಡಿ ಸುಖ ಮತ್ತು ಶಾಂತಿಯನ್ನು ಬುಧಗ್ರಹ ಕೊಡ್ತಾನೆ. ಆದರೆ ವಿದ್ಯಾರ್ಥಿ ವೃತ್ತಿಯಲ್ಲಿರತಕ್ಕಂತಹ ಮೇಷರಾಶಿಯವರಿಗೆ, ವಿದ್ಯಾರ್ಥಿ ಕ್ಷೇತ್ರದಲ್ಲಿ ವಿದ್ಯಾಕ್ಷೇತ್ರದಲ್ಲಿರತಕ್ಕಂಥವರಿಗೆ ಬುಧನು ಒಳ್ಳೆಯ ಫಲಗಳನ್ನು ಕೊಟ್ಟು ಉತ್ತಮ ಸ್ಥಾನಮಾನಾದಿಗಳನ್ನು ಕೊಡ್ತಾನೆ. ಗುರುಗ್ರಹನು 2ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವುದರಿಂದ 2ನೇ ಮನೆ ವೃಷಭ ರಾಶಿ ಆದ್ದರಿಂದ ಶುಕ್ರನ ಮನೆ, ಶುಕ್ರ ಮತ್ತೆ ಗುರುವಿಗೆ ವೈರತ್ವ ಇರುವುದರಿಂದ ಆ ಗುರುವು ಹೆಚ್ಚಿನ ಪ್ರಭಾವವನ್ನು ಗುರುಬಲವನ್ನು ನೀಡುವುದಿಲ್ಲ. ಹಾಗಾಗಿ ಅವರಿಗೆ ಸ್ತ್ರೀಯರಿಂದ ಆಗತಕ್ಕಂತಹ ತೊಂದರೆ ಜಾಸ್ತಿ ಆಗಿರುತ್ತದೆ. ಆದರೆ ವೃಷಭ ರಾಶಿಯಲ್ಲಿ ಹುಟ್ಟಿದ ಸ್ತ್ರೀಯರಿಗೆ ಆಭರಣ ಅಲಂಕಾರಿಕ ವಸ್ತ್ರ ಇತ್ಯಾದಿಗಳು ಲಾಭ ಆಗತಕ್ಕಂತಹ ಯೋಗವನ್ನು ಕೂಡ ಗುರುಗ್ರಹನು ಸೂಚಿಸುತ್ತಾನೆ. ಐದನೇ ಮನೆಯಲ್ಲಿರ್ತಕ್ಕಂತಹ ಶುಕ್ರನು ಕುಟುಂಬದವರ ಮತ್ತು ಹಾಗೂ ಮಿತ್ರರ ಹಾಗೂ ಸ್ನೇಹಿತರ ಸಮಾಗಮದಿಂದ ಸುಖಗಳನ್ನು, ಸಮಾರಂಭಗಳಲ್ಲಿ ಸೇರಿ ಅಲ್ಲಿ ಆನಂದವನ್ನು ಪಡೆತಕ್ಕಂತಹ ಯೋಗವನ್ನು ಶುಕ್ರಗ್ರಹ ಕೊಡ್ತಾ ಇದ್ದಾನೆ. ಯಾರು ಮೇಷರಾಶಿಯವರು ಮನೆಯನ್ನು ಕಟ್ತಾ ಇದ್ದೀರೋ ಅವರಿಗೆ ಶುಕ್ರನ ಪೂರ್ಣ ಅನುಗ್ರಹದಿಂದ ಧನಾಗಮನ, ಮನೆಯ ಬೇಗ ಕಟ್ಟತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು, ಇಲ್ಲ ಮಿತ್ರರಿಂದ ಸಹಾಯವಾಗಿ ಮನೆಯನ್ನು ಪೂರ್ಣಗೊಳಿಸ್ತಕ್ಕಂತಹ ಯೋಗವನ್ನು ಶುಕ್ರಗ್ರಹ ಕೊಡ್ತಾನೆ. ಅದೇ ರೀತಿಯಾಗಿ 11ನೇ ಮನೆಯಲ್ಲಿ ಶನಿ ಇರುವುದರಿಂದ ಅದು ಕೂಡ ಸ್ವಕ್ಷೇತ್ರವಾದ ಕುಂಭರಾಶಿ ಆದ್ದರಿಂದ ಕೋಪ ಸ್ವಭಾವವು ಜಾಸ್ತಿಯಾಗುತ್ತದೆ. ಹಾಗಾಗಿ ಕೋಪವನ್ನು ನಿಗ್ರಹದಲ್ಲಿಟ್ಟುಕೊಳ್ಳಿ. ಮನಸ್ಸು ಚಾಂಚಲತೆಯಿಂದ ಜಗಳ, ಜಗಳದಿಂದ ಕೋಪ ಸ್ವಭಾವ. ಹಾಗಾಗಿ ಮನೋನಿಯಾಮಕನಾಗಿರ್ತಕ್ಕಂತಹ ರುದ್ರದೇವರ ಆರಾಧನೆಯನ್ನು ಮಾಡುವುದು ಬಹಳ ಒಳ್ಳೆಯದು. ಹಾಗೆ ಅದೇ ರೀತಿಯಾಗಿ ಮಾಡಿರ್ತಕ್ಕಂತಹ ಪಾಪ ಪ್ರಜ್ಞೆಯೂ ಕೂಡ ನಿಮಗೆ ಕಾಡುತ್ತದೆ ಶನಿಯ ಪ್ರಭಾವದಿಂದ. ಪಾಪಗಳನ್ನು ಸೂಚಿಸುವವನು ಶನಿಗ್ರಹ, ಆದ್ದರಿಂದ ಪಶ್ಚಾತ್ತಾಪವೂ ಕೂಡ ಈ ತಿಂಗಳಲ್ಲಿ ನಿಮಗೆ ಆಗುತ್ತೆ. ಹಾಗಾಗಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವುದು ಬಹಳ ಉತ್ತಮ. 12ನೇ ಮನೆಯಲ್ಲಿರ್ತಕ್ಕಂತಹ ರಾಹು ಅಂದರೆ ಅನಾವಶ್ಯಕವಾಗಿರ್ತಕ್ಕಂತಹ ಸಂಚಾರದಿಂದ ಆಯಾಸವನ್ನು ಕೂಡ ತೋರಿಸಿಕೊಡ್ತಾನೆ. ಯಾರು ಮೇಷರಾಶಿಯವರು ಪ್ರೆಗ್ನೆನ್ಸಿಯಲ್ಲಿ ಇದ್ದೀರೋ ಅವಳು ಬಹಳ ಕಾಳಜಿಯನ್ನು ಮಾಡಲೇಬೇಕು. ಹೆಣ್ಮಕ್ಕಳು ಬೀಳತಕ್ಕಂತಹ, ಪೆಟ್ಟು ಬೀಳತಕ್ಕಂತಹ ಯೋಗವನ್ನು ಕೂಡ ರಾಹುಗ್ರಹ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಪುತ್ರರ ಅಪೇಕ್ಷೆ ಉಳ್ಳವರಿಗೆ ಈ ತಿಂಗಳು ಬಹಳ ಒಳ್ಳೆಯದ ಅಲ್ಲ. 12ನೇ ಮನೆ ವ್ಯಯಸ್ಥಾನ, ಆದ್ದರಿಂದ ಆದಷ್ಟು ಅದಕ್ಕೆ ಬೇಕಾಗಿರ್ತಕ್ಕಂತಹ ಕಾಳಜಿಗಳನ್ನು ವಹಿಸಿಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. 6ನೇ ಮನೆಯಲ್ಲಿರ್ತಕ್ಕಂತಹ ಕೇತು ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸು. ಅದೇ ರೀತಿಯಾಗಿ ನೂತನ ಉದ್ಯೋಗದವರಿಗೆ ಕೀರ್ತಿಯನ್ನು ಕೂಡ ಕೇತುಗ್ರಹ ಸೂಚನೆಯನ್ನು ಮಾಡ್ತಾನೆ. ಮೇಷರಾಶಿಯವರು ಷೇರು ಮಾರ್ಕೆಟಲ್ಲಿ ಇರುವವರು ವ್ಯಯಸ್ಥಾನದಲ್ಲಿ ರಾಹು ಇರುವುದರಿಂದ ಷೇರುಗಳನ್ನು ಕೊಂಡುಕೊಳ್ಳುವಾಗ ಬಹಳ ಆಲೋಚನೆಯನ್ನು ಮಾಡಿ ಉತ್ತಮವಾದ ಷೇರು ಕೊಂಡುಕೊಂಡಲ್ಲಿ ಉತ್ತಮ ಲಾಭವನ್ನು ಪಡಿತೀರಾ. ಅದೇ ರೀತಿಯಾಗಿ ಈ ತಿಂಗಳ ಉತ್ತಮ ದಿನಾಂಕಗಳನ್ನು ನೋಡುವುದಾದರೆ 9, 16, 22 ಹಾಗೂ 28 ದಿವಸ ಶುಭಪ್ರದಗಳು. ಅದೇ ರೀತಿಯಾಗಿ ಮೇಷರಾಶಿಯವರಿಗೆ ಒಳ್ಳೆಯ ಉತ್ತಮವಾದ ಬಣ್ಣಗಳನ್ನು ನೋಡುವುದಾದರೆ ಕೆಂಪು, ಅದೇ ರೀತಿಯಾಗಿ ಕೇಸರಿ, ರಕ್ತಮಯವಾಗಿರ್ತಕ್ಕಂತಹ ಕೆಂಪು, ಇವು ಒಳ್ಳೆಯ ಫಲಗಳನ್ನು ಶುಭ ಫಲಗಳನ್ನು ಕೊಡತಕ್ಕಂತಹ ಆಗುತ್ತವೆ. ಉತ್ತಮ ದಿನಗಳಲ್ಲಿ ಉತ್ತಮ ಕಾರ್ಯಗಳನ್ನು ಆರಂಭ ಮಾಡಿ ದೇವರು ಒಳ್ಳೆಯದು ಮಾಡ್ತಾನೆ. ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.